ಸೊ ನೀವೇನಾದ್ರೂ ನಮ್ಮ vijyanagar ಸಂಪತ್ತನ್ನು ಬಿಜಾಪುರ ಸುಲ್ತಾನರು ಕೊಳ್ಳೆ ಹೊಡೆದಿರ ಅನ್ಕೊಂಡ್ರೆ, ಸೊ ಈ ವಿಡಿಯೋ ನಿಮ್ಗೆ. ಸಾವಿರದ ಐನೂರ ಅರವತ್ತೈದು ಜನವರಿ ಇಪ್ಪತ್ತ್ ಮೂರನೇ ತಾರೀಕಿನಂದು ಆ ಮಂಗಳವಾರ ದಿನ ತಾಳಿಕೋಟೆ ಯುದ್ಧ ನಡೆದಿದೆ ನಿಮ್ಗೆಲ್ಲ ಗೊತ್ತಿದಂತ ಮಾಹಿತಿ. ಅದರಲ್ಲಿ ರಿಯಲ್ ಫ್ಯಾಕ್ಟ್ ಏನಂದ್ರೆ, ಆ ತಾಳಿಕೋಟೆ ಯುದ್ಧ ನಡೆಯುವ ಸಂದರ್ಭದಲ್ಲಿ ಅಲ್ಲಿ ಮರಣವನ್ನಪ್ಪಿದಂತಹ ಅಳಿಯ ರಾಮರಾಯನ ರುಂಡವನ್ನು ಆ ಕತ್ತರಿಸಿದಂತಹ ಬಿಜಾಪುರ ಸುಲ್ತಾನರು ಆ ಅಳಿಯ ರಾಮರಾಯ ತಲೆಯನ್ನು ಆ ಬತ್ತಿಯಲ್ಲಿ ಸೀಸಿಕೊಂಡು ಇಡೀ ರಣರಂಗದಲ್ಲಿ ಸುತ್ತರಿಸ್ತಾರಂತೆ. ಏನ್ ನಾವು ದೊಡ್ಡ ಸಾಮ್ರಾಜ್ಯವನ್ನ ಗೆದ್ದಿದೀವಿ, ಅಲ್ಲಿ ಅಪಾರ ಸಂಪತ್ತು ನಮ್ಗೆ ಸಿಕ್ಕಿದೆ ಅಂತಂದು ಫುಲ್ ಎಂತೂಸಿಯಾಸಮ್ ನಿಂದ ಸೆಲೆಬ್ರೇಟ್ ಮಾಡ್ಕೊಂತಿದಾರಂತೆ. ಸೊ ಆ ಸೆಲೆಬ್ರೇಟ್ ಮಾಡ್ಕೊಳಕ್ಕೆ ಮೂರ್ ದಿನ ತಗೊಂಡು ಪುನಃ ಹಂಪಿಯಲ್ಲಿ ಬಂದು ಸಂಪತ್ತನ್ನು ಒಯ್ಯಲಿಕ್ಕೆ ಬಂದಂತಹ ಈ ಬಿಜಾಪುರ ಸುಲ್ತಾನರು ಆ ಬರೋಕಿನ ಮುಂಚೆ ಹಂಪಿಯಲ್ಲಿರುವಂತಹ ಕೆಳದಿ ನಾಯಕರು ಮತ್ತು ಆ ಬೇಡ ಸಮುದಾಯವರು ಇನ್ನೇ ಇನ್ನೇನ್ ಈ ಸಾಮ್ರಾಜ್ಯದ ಕೈ ಕೆಳಗೆ ಕೆಲಸ ಮಾಡಿ ಮಾಡಿ ನಮ್ಗೆ ಸಾಕಾಗಿದೆ, ಹಾಗಾಗಿ ಹಳೆ ರಾಮರಾಯನ ಸಹ ತೀರ್ಕೊಂಡಿದ್ದಾನೆ ಅಂತ ತಿಳ್ಕೊಂಡು ಇವರು ಸಹ ಅಲ್ಲಿರುವಂತಹ ಅಪಾರ ಸಂಪತ್ತನ್ನು ಕುದುರೆಗಳ ಮೇಲೆ ಮತ್ತು ಆನೆಗಳ ಮೇಲೆ ಕೊಂಡೊಯ್ತಾರಂತೆ. ಇದನ್ನು ತಿಳಿದಂತಹ ಬಿಜಾಪುರ ಸುಲ್ತಾನರು ಬಹಳ ಸಿಟ್ಟಿಗೆದ್ದು ಹಸಿ ಹಸಿ ಮರಗಳನ್ನು ಕಡಿದು ಆ ಸುಂದರವಾದಂತಹ ದೇವಾಲಯಗಳ ಮೇಲೆ ಮತ್ತು ಅದ್ಭುತವಾದ ಶಿಲ್ಪ ಕೆತ್ತನೆಗಳಲ್ಲಿರುವಂತಹ ಮೂರ್ತಿಗಳ ಮೇಲೆ ಹಾಕಿ ಸುಟ್ಟಾಕ್ತಾರಂತೆ. ಸೊ ಹಾಗಾಗಿ ನಾವು ಪ್ರಸ್ತುತವಾಗಿ ನೋಡೋದಾದ್ರೆ ಅಲ್ಲಿ ಆ ಉಗ್ರ ನರಸಿಂಹನ ಎರಡು ಕೈಗಳಿಲ್ಲ, ಇನ್ನು ಮುಂತಾದ ದೇವಾಲಯಗಳಲ್ಲಿ ಈ ತರ ಮಾಡಿದ್ದಾರೆ. ಸೊ ಅವರು ಸೊ ನಾವೇನ್ ಅನ್ಕೊಂತಿದೀವಿ, ಆ ಬಿಜಾಪುರ ಸುಲ್ತಾನರು ಹಂಪಿಯ ಸಂಪತ್ತನ್ನು ಆ ಮೂರು ತಿಂಗಳ ಕಾಲ ನಾಲ್ಕು ತಿಂಗಳ ಕಾಲ ನಾವು ಆನೆಗಳ ಮೇಲೆ ಮತ್ತು ಒಂಟೆಗಳ ಕೊಂಡೊಯ್ದಾರೆ ಅಂತ ನಾವು ಅನ್ಕೊಂತಿದೀವಿ. ಸೊ ರಿಯಲ್ ಫ್ಯಾಕ್ಟ್ ಇದೆ ನೋಡಿ.